ಗೊತ್ತು ಹಿರಣ್ಯಾಕ್ಷ ವಧೆಯ ಪ್ರಸಂಗ. ಸಾಕ್ಷಾತ್ ಭಗವದ್ ಅವತಾರ ವರಾಹ ತನ್ನ ಕೈಯಲ್ಲಿರುವ ಗದೆಯನ್ನು ಕೆಳಗೆ ಹಾಕುವ ಸಂದರ್ಭ ಬರುತ್ತೆ, ಕೆಳಗೆ ಬೀಳುತ್ತೆ ಹಿರಣ್ಯಾಕ್ಷನ ಜೊತೆಗೆ. ನಗ್ತಾ ಹಿರಣ್ಯಾಕ್ಷ ಹೇಳ್ತಾನೆ, ನಾನು ಈಗ ನಿನ್ನ ಜೊತೆಗೆ ಯುದ್ಧ ಮಾಡುವುದಿಲ್ಲ, ನೀನು ಶಸ್ತ್ರವಿಲ್ಲದೆ ನಿಂತಿದ್ದಿ, ಎತ್ತಿಕೋ ಗದೆಯನ್ನು, ಆ ಬಳಿಕ ಯುದ್ಧ ಮಾಡ್ತೇನೆ. ಒಬ್ಬ ರಾಕ್ಷಸನಿಗೂ ಧರ್ಮ ಇತ್ತು. ನಮ್ಮ ಯುದ್ಧ ಮಾದರಿಗಳು ಬದಲಾಗಬೇಕು. ಇದನ್ನು ಜಾಗತಿಕವಾಗಿ ನಾವೆಲ್ಲ ಇಂಪ್ಲಿಮೆಂಟ್ ಮಾಡುವ ಹಾಗೆ ಫೋರ್ಸ್ ಆಗಬೇಕು ನಮ್ಮ ಕಡೆಯಿಂದ. ಯಾರ್ಯಾರೋ ಯಾವುದೋ ಅನ್ಯಾಯಕ್ಕೆ ಸಾಯುವುದು ಖಂಡಿತ ಧರ್ಮವಲ್ಲ. ನಿಜಕ್ಕೂ ಮನಸ್ಸಿದ್ದು ಪಾಲ್ಗೊಂಡವರು ಮಾತ್ರ ಆ ದಿವಸ ಕೃಷ್ಣನ ಜೊತೆಗೆ ಯುದ್ಧ ಮಾಡುವಾಗ ಎದುರಾಬದರಾದದ್ದು. ಪಾಲ್ಗೊಳ್ಳದವರು ಹಾಗೆ ಹೊರಗೆ ಇದ್ರು, ಅಂಥ ಜನರು ಬೇಕಾದಷ್ಟು ಜನ ಇದ್ರು. ಪಾಲ್ಗೊಳ್ಳುವಾಗ ನಾನು ದುರ್ಯೋಧನನ ಪರ ಅಂತ ಹೋದವರು ಅವನ ಜೊತೆಗೆ ಯುದ್ಧದಲ್ಲಿ ಸತ್ತಿದ್ದಾರೆ, ನಾನು ಪಾಂಡವರ ಪರ ಅಂತ ಹೋದವರು ಯುದ್ಧದಲ್ಲಿ ಸತ್ತಿದ್ದಾರೆ. ನಿಜಕ್ಕೂ ಯುದ್ಧಾಕಾಂಕ್ಷಿಗಳಾಗಿ ಒಂದು ಪಕ್ಷ ಹಿಡಿದು ಹೋರಾಡುವವರು ಮಾತ್ರವೇ ಸಾಯಬೇಕು ಹೊರತು ನಾವು ನಮ್ಮ ಪಾಡಿಗೆ ನಮ್ಮ ಮನೆಯಲ್ಲಿ ಊಟ ಮಾಡ್ತಿರುವಾಗ ಸಾಯ್ತೇವೆ ಅಂದರೆ ಯಾವ ಯುದ್ಧ ನಿಯಮ ಸರದು?